Sanatana Dharma. Sanatana Dharma ಅಂದರೆ ಶಾಶ್ವತ ಧರ್ಮ ಅಥವಾ ಶಾಶ್ವತ ಕಾನೂನು. ಧರ್ಮ ಅಂದರೆ ಅದು ಒಂದು ಪದ್ಧತಿ. ಸನಾತನ ಧರ್ಮ ನಮ್ಮ ಬದುಕಿಗೆ ನಿರ್ದಿಷ್ಟ ನಿಯಮಗಳನ್ನು ವ್ಯಕ್ತಪಡಿಸುತ್ತದೆ. ನಮ್ಮ ಈ ಎಲ್ಲ ಜೀವ ಜಗತ್ತು ದೇವರಿಂದ ಬಂದಿದ್ದು ಮತ್ತು ದೇವರ ಬಳಿ ತಲುಪಲೇಬೇಕು. ಹೇಗೆ ಒಂದು ಬೀಜ ಸಸಿಯಾಗಿ, ಸಸಿ ಗಿಡವಾಗಿ, ಗಿಡ ಮರವಾಗಿ, ಮರದಲ್ಲಿ ಹೂವು ಹಣ್ಣಾಗಿ, ಹಣ್ಣು ಮತ್ತೆ ಬೀಜವಾಗುತ್ತೋ ಹಾಗೆ ನಮ್ಮ ಈ ಜೀವ ಸಂಕುಲನ ತಮ್ಮ ಹುಟ್ಟು ನಂತರ ಜೀವನದ ಕರ್ತವ್ಯಗಳು, ನಂತರ ಸಾವು, ಸಾವಿನ ನಂತರ ಮತ್ತೆ ಹುಟ್ಟಲೇಬೇಕು. ಈ ಕರ್ತವ್ಯಗಳು ಒಂದು ಒಳ್ಳೆ ರೀತಿಯಲ್ಲಿ ಪಾಲಿಸುವ ಸಲುವಾಗಿ ಕೆಲವು ನಿರ್ದಿಷ್ಟ ನಿಯಮಗಳನ್ನು ಅನುಸರಿಸಬೇಕು. ಈ ನಿಯಮಗಳನ್ನು ಅನುಸರಿಸಲು ಕೆಲವು ಕಾನೂನುಗಳು ಅನುಸರಿಸಬೇಕು. ಅದೇ ಈ ಸನಾತನ ಧರ್ಮ. ನಮ್ಮ ದಿನನಿತ್ಯ ಜೀವನ ಶೈಲಿಯನ್ನು ನಿರ್ಧರಿಸುವುದು ನಮ್ಮ ಆಲೋಚನೆಗಳು. ನಮ್ಮ ಆಲೋಚನೆಗಳು ಒಂದು ಸದ್ಮಾರ್ಗ ಕರ್ತವ್ಯಕ್ಕೆ ರೂಪಿಸುವುದೇ ಈ ನಮ್ಮ ಸನಾತನ ಧರ್ಮ. ಸನಾತನ ಧರ್ಮ ನಮಗೆ ಶಾಶ್ವತ ಕರ್ತವ್ಯಗಳ ಮಹತ್ವಗಳನ್ನು ಸೂಚಿಸುತ್ತದೆ. ನಮ್ಮನ್ನು ಗುರಿ ತಲುಪಲು ಈ ಆಚರಣೆಗಳನ್ನು ಒಗ್ಗೂಡಿಸಿ ಸಾಧನವಾಗಿ ಅನುಕರಿಸುತ್ತದೆ. ಹೀಗೆ ನಮ್ಮನ್ನು ಗುರಿ ತಲುಪಿಸಲು ಸಾಧನವಾಗಿ ಬದುಕಿಗೆ ಕ್ರಿಯೆ, ಕರ್ತವ್ಯ, ನಿಯಮಗಳ ಬಗ್ಗೆ ತಿಳಿಸುವುದೇ ಈ ಸನಾತನ ಧರ್ಮ. ಸನಾತನ ಧರ್ಮ ಎಲ್ಲವನ್ನು ಮೀರಿ ಎಲ್ಲರ ಜೀವನದ ಸೂತ್ರ ಮತ್ತು ಬದುಕುವ ವಿಧಾನವಾಗಿದೆಯೇ ಹೊರತು ಏಕರೂಪವಲ್ಲ.